ಹೇಳಿ ಅಮ್ಮ, ಹೇಳಿ.
ನಾನು ಬೆಂಗಳೂರು.
ಹಾ, ನಿನ್ ಕಡೆ
ನನ್ನ ಕೈ ಮುರಿದೋಗ್ಬಿಟ್ಟು ಹತ್ತು ತಿಂಗಳಾಯಿತು. ಆಪ್ರೇಷನ್ ಎಲ್ಲ ಆಯಿತು. ಕೈ ಚೆನ್ನಾಗಿರ್ಲಿಲ್ಲ, ತುಂಬ ನೋವಿತ್ತು. ಇದೆಲ್ಲ ಜೋಮ್ಗಳು, ರಾತ್ರಿ ಆಗಲೂ ನಿದ್ದೆ ಇಲ್ಲ, ಹಂಗಾಗ್ತಾ ಇತ್ತು. ಇವಾಗ ಜೋಮ್ಗಳು ಕಮ್ಮಿ ಆಗಿದೆ. ಇಲ್ಲಿ ಮಾತ್ರ ರಾತ್ರಿ ಆಗಲೂ ನಮ್ಮ ಮನೇನ ಆಫೀಸ್ಗೆ ಹೋದರೆ ನೋವಿರಲ್ಲ, ಮನೇಲಿ ಬಂದು ಮಲ್ಕೊಂಡ್ರೆ ತುಂಬ ನೋವು ಬರ್ತೈತೆ. ಈಗ ಒಂದು ತಿಂಗಳ ಮುಂಚೆ ಇಲ್ಲಿಂದ ಇಲ್ಲಿವರೆಗೂ ಹಿಡ್ಕೊಂಡ್ಬಿಡ್ತು. ಆಮೇಲೆ ಅವಾಗ ದುರ್ಗಾ ಸ್ಥಳದ ಅಣ್ಣ ಐದು ರೂಪಾಯಿ ಕೊಟ್ಟಿದ್ರು, ಮುಟ್ಟಿ ನಿಂಬೆಹಣ್ಣು ಕೊಟ್ಟಿದ್ದ. ನಿಂಬೆಹಣ್ಣು ಅದೆರಡು ಎದೆ ಮೇಲೆ ಎತ್ತಿಟ್ಕೊಂಡೆ, ಕಾಲು ಗಂಟೆ ಟೈಮ್ ಬಿಟ್ಕೊಂಡು ಬಿಡ್ತು. ಮತ್ತೆ ಎರ ಮಾರನೇ ದಿನ ಎರಡು ಕಾಲನ್ನ ಹಿಡ್ದು ನೀವು ನುಳಿಸ್ತೈತೆ. ಆವಾಗ ನಾನು ಅದೇ ನಿಂಬೆಹಣ್ಣು ಕಾಯನ್ನು ಎತ್ತಿಟ್ಕೊಂಡು, ನನ್ನ ತಾಯಿ ದೊಡ್ಡವಳು, ನೀನು ದೊಡ್ಡವಳಲ್ಲ, ನೀನು ಇಲ್ಲಿಂದ ಹೊರಟೋಗ್ಬಿಡು, ನನ್ನ ತಾಯಿ ಬಂದಿದ್ದಾಳೆ, ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದೆ. ಆಮೇಲೆ ಅದು ಹೊಂಟೋಯ್ತು. ಇನ್ನೊಂದು ದಿನ ಎದೆ ಹಿಡ್ಕೊಂಡ್ಬಿಡ್ತು ಬಂದು. ಆವತ್ತು ಅದನ್ನೇ ಹೇಳ್ಕೊಂಡೆ, ಅದು ಹೋಯ್ತು. ಅದು ಯಾರೂ ಇಲ್ಲ, ನಮ್ಮ ಐದು ಹೆಂಡತಿ ನಾವು ತೀರ್ಸ್ಬಿಟ್ರು.
ಈಗ ನಿಂಗೆ ಚೆನ್ನಾಗಿದ್ಯಾ ಅದು ಹೇಳು ಫಸ್ಟ್. ಗಾಳಿ ಗೀಳಿ ಜನ ನೀನ್ ಗಾಳಿ ದೆವ್ವ ಅಂದ್ರೆ ಕೆಲವರು ಮಕ್ಕಳು ಏನ್ ಮಾಡ್ತಾರೆ ಗೊತ್ತಾ?
ಅದೇ ಅದನ್ನು
ಗಾಳಿ ಇಲ್ಲ, ದೆವ್ವಿಲ್ಲ, ನಮ್ಮ ಅಪ್ಪಿಲ್ಲ, ನಮ್ಮ ಅಮ್ಮಿಲ್ಲ ಅಂತಾರೆ. ಅದು ಭಾಳ ಹುಷಾರಾಗಿದೆ ಅಷ್ಟು ಹೇಳಕ.
ಅದರಿಂದ ಇವ್ ನಮ್ಮ ನಮ್ಮ ಮನೇಲಿ ಕುಟುಂಬದಲ್ಲಿ ಸುಖವಾಗಿದ್ವಿ,
ಈಗ ಆರಾಮಾಗಿದೆಯಾ?
ಇಲ್ಲಿ ಬಂದ್ಮೇಲೆ ಚೆನ್ನಾಗಿದ್ಯಾಕ?
ಮಕ್ಕಳು ಮರಿಯಲ್ಲ. ಇಲ್ಲಿ ಬಂದ್ಮೇಲೆ ಚೆನ್ನಾಗಾಗಿದ್ದೀನಿ.
ಚೆನ್ನಾಗಿದ್ಯಾ ಅಷ್ಟೇ ಒಂದು ಕಳ್ಸಕನಲ್ವಾ?
ಇವಾಗ ಈಗ ನೋವೆಲ್ಲ ಹೋಯ್ತು.
ಗಾಳಿ ಇಲ್ಲ ದೆವ್ವಿಲ್ಲ ಅಂದ್ರೆ ಒಬ್ಬ.